RR ನಗರ ಶಾಸಕ ಮುನಿರತ್ನ ಅವರು ತಮಗಾಗಿರುವಂತಹ ಡ್ಯಾಮೇಜ್ ಕಂಟ್ರೋಲ್ಗೆ ಈಗ ಮುಂದಾಗಿದ್ದಾರೆ. ಮಾಜಿ ಸಿಎಂ SMಕೃಷ್ಣ ಮತ್ತು ಮಾಜಿ IAS ಅಧಿಕಾರಿ ದಿವಂಗತ DKರವಿ ಪ್ರತಿಮೆ ಸ್ಥಾಪನೆಗೆ ಅನುಮತಿಯನ್ನು ಕೋರಿ ಅವರು ಪತ್ರವನ್ನು ಬರೆದಿದ್ದಾರೆ. ಕಂಚಿನ ಪ್ರತಿಮೆ ಪ್ರತಿಷ್ಠಾಪಿಸುವುದಕ್ಕೆ ಅನುಮತಿ ಕೋರಿ ಅವರು ಪತ್ರವನ್ನು ಬರೆದಿರುವಂಥದ್ದು ತುಂಬಾ ಕುತೂಹಲಕಾರಿ ಸಂಗತಿ ಇದು. DCM DK Shivakumar ಅವರಿಗೆ ಅವರು ಪತ್ರವನ್ನು ಬರೆದಿದ್ದಾರೆ. ಮಲ್ಲತಹಳ್ಳಿ ಕೆರೆಗೆ DK ರವಿಯವರ ಹೆಸರಿಡುವುದಕ್ಕೆ ನಾವು ಬಯಸಿದ್ದೇವೆ. ಮಲ್ಲತಹಳ್ಳಿ ಕೆರೆಯ ದ್ವಾರದಲ್ಲಿ ಈ ಪ್ರತಿಮೆ ಪ್ರತಿಷ್ಠಾಪನೆಗೆ ನೀವು ಅನುಮತಿ ಕೊಡಿ ಅಂತ ಅವರು ಪತ್ರವನ್ನು ಬರೆದಿರುವಂಥದ್ದು. ನೋಡಿ, ಶಾಸಕ ಮುನಿರತ್ನ ಇತ್ತೀಚಿನ ದಿನಗಳಲ್ಲಿ ತಮ್ಮ ಕೆಲಸದಿಂದ ಅಲ್ಲ, ಸಾಕಷ್ಟು ಆರೋಪಗಳಿಂದ ಮತ್ತು ಬೇರೆ ಬೇರೆ ವಿಷಯಗಳಿಂದ ಕುಖ್ಯಾತಿಯನ್ನು ಕ್ಷೇತ್ರದಲ್ಲಿ ಪಡ್ಕೊಂಡಿರುವಂಥದ್ದು. ಒಂದು ಅತ್ಯಾಚಾರ ಪ್ರಕರಣ, ಮತ್ತೊಂದು ಹನಿ ಟ್ರ್ಯಾಪ್ ಮಾಡಿಸಿರುವಂಥದ್ದು, ವಿಡಿಯೋವನ್ನು ವೈರಲ್ ಮಾಡಿಸಿದ್ದಂಥದ್ದು, ಈ ಎಲ್ಲ ಗಂಭೀರ ಆರೋಪಗಳನ್ನು ಮುನಿರತ್ನ ಎದುರಿಸ್ತಾ ಇರುವಂಥದ್ದು. ಇದರ ನಡುವೆಯೇ ಈಗ ಡ್ಯಾಮೇಜ್ ಕಂಟ್ರೋಲ್ ಅಂದರೆ ಕ್ಷೇತ್ರದಲ್ಲಿರುವಂತಹ ಜನರ ಮನಸ್ಸನ್ನು ಗೆಲ್ಲಲೇಬೇಕಾದಂತಹ ಪರಿಸ್ಥಿತಿ ಇಲ್ಲಿ ಮುನಿರತ್ನ ಕಂಡು ಬರ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಅವರು ನೋಡಿ, ರಾಜಕೀಯವಾಗಿ DK Shivakumar ಅವರ ಜೊತೆ ಸಾಕಷ್ಟು ವೈರತ್ವ, ಜಿದ್ದಾಜಿದ್ದಿಯನ್ನು ಅವ್ರು ಹೊಂದಿದ್ದಾರೆ. ವಾಗ್ದಾಳಿಯನ್ನು ನಡೆಸ್ತಾ ಇರ್ತಾರೆ ಆವಾಗವಾಗ DCM ಮೇಲೆ. ಆದರೆ ಅವರಿಗೇ ಪತ್ರವನ್ನು ಬರೆದು SMಕೃಷ್ಣ ಅವರು ಮತ್ತು DK ರವಿ ಅವರ ಪ್ರತಿಮೆ ಪ್ರತಿಷ್ಠಾಪನೆಗೆ ಇಲ್ಲಿ ಪರ್ಮಿಷನ್ ಕೇಳಿರುವಂಥದ್ದು. ನಿಜವಾಗ್ಲೂ ಇದು ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೂ ಕೂಡ ಕಾರಣ ಆಗಿದೆ. ಇಲ್ಲಿ ನೇರವಾಗಿ ಹೇಳಬಹುದು, ಡ್ಯಾಮೇಜ್ ಕಂಟ್ರೋಲ್ಗೆ ಅವರು ಮುಂದಾಗಿರುವಂಥದ್ದು. ಇದು ರೈತಾಪಿ ಕುಟುಂಬದಲ್ಲಿ ಹುಟ್ಟಿ IAS ಆದವರು DK Ravi. ಪ್ರಾಮಾಣಿಕ, ಶುದ್ಧಹಸ್ತ ಹಾಗೂ ದಕ್ಷ ಅಧಿಕಾರಿಯಾಗಿದ್ದರು. ನಮ್ಮನ್ನಾಗಲಿ ಮಾರ್ಚ್ 16ಕ್ಕೆ 10 ವರ್ಷ ಆಗುತ್ತೆ. ಕೋಲಾರದ ಬಡಜನರ ಮನೆಯಲ್ಲಿ DK Ravi photo ಇದೆ. IAS ಓದಿ ಬಡವರ ಕಣ್ಣೀರು ಒರೆಸಿ ಸಹಾಯ ಮಾಡಿದ್ದಾರೆ. ಕಂಚಿನ ಪ್ರತಿಮೆಗಳನ್ನು ಶಾಸಕರ ವೇತನದಲ್ಲಿ ಪ್ರತಿಷ್ಠಾಪಿಸ್ತಾನೆ. DCM DK ಶಿವಕುಮಾರ್ಗೆ ಈ ರೀತಿಯಾಗಿ ಶಾಸಕ ಮುನಿರತ್ನ ಪತ್ರವನ್ನು ಬರೆದಿದ್ದಾರೆ. ನೋಡಿ, ಇಲ್ಲಿ ಕುಸುಮಾ ಅವರು ಏನಿದ್ದಾರೆ, ಅವರು RR ನಗರ ಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ. ಅವರ ಪತಿಯೇ DK Ravi. ರಾಜಕೀಯ ವೈರತ್ವ, ವೈಷಮ್ಯ, ಜಟಾಪಟಿ, ಟೀಕೆಗಳು ಎಲ್ಲವೂ ಕೂಡ ಇದ್ದೇ ಇರುತ್ತೆ. ಅದರ ಮಧ್ಯೆಯೇ ಕುಸುಮಾ ಅವರ ಪತಿ ದಿವಂಗತ DK ರವಿ ಅವರ ಒಂದು ಪ್ರತಿಮೆ ಪ್ರತಿಷ್ಠಾಪನೆಗೆ ಇವರು ಮುಂದಾಗಿರುವಂಥದ್ದು. ಸದ್ಯಕ್ಕೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಸಾಧಕರು ಮಹನೀಯರಿಗೆ ಗೌರವ ಸಲ್ಲಿಸುವುದು ನಮ್ಮ ಕರ್ತವ್ಯ. ನನ್ನ ಕೋರಿಕೆಯನ್ನು ತಿರಸ್ಕರಿಸಲು ಒತ್ತಡ ಬಂದಲ್ಲಿ ಮಣಿಬೇಡಿ. ಮಹನೀಯ ವ್ಯಕ್ತಿಗಳ ಪ್ರತಿಮೆ ಪ್ರತಿಷ್ಠಾಪಿಸುವುದಕ್ಕೆ ಅನುಮತಿ ಸಿಗಲಿದೆ, ತಾವುಗಳ ಅನುಮತಿ ನೀಡ್ತೀರಿ ಅಂತ ನಾನು ನಂಬಿದ್ದೇನೆ. ಕೈ ಮುಗಿದು ಪತ್ರದ ಮೂಲಕ ಮನವಿ ಮಾಡ್ತೇನೆ ಅಂತ MLA Munirathna DK Shivakumar ಅವರಿಗೆ ಪತ್ರವನ್ನು ಬರೆದಿದ್ದಾರೆ.
ಪರಿಹಾರ ಬಂದಂತೆ ಎಂದು ವಾಟಾಳ್ ಕರೆ ನೀಡಿದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.